ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ.
ಸ್ನೇಹಿತರೆ, ಕರ್ನಾಟಕ ಜಾನಪದ ಕ್ಷೇತ್ರದ ಹಿರಿಯಣ್ಣನಂತೆ ಕಂಗೊಳಿಸ್ತಾ ಇರ್ತಕ್ಕಂಥ ಜಾನಪದ ಪರಿಷತ್ತು, ಕರ್ನಾಟಕ ಜಾನಪದ ಪರಿಷತ್ತು ಹಾಗೂ ಅದರ ಅಂಗಸಂಸ್ಥೆಯಾದ ಜಾನಪದ ಲೋಕ, ರಾಮನಗರ ಮತ್ತು ಚನ್ನಪಟ್ಟಣಗಳ ನಡುವೆ ಇರತಕ್ಕಂಥ ಜಾನಪದ ಲೋಕ, ಈ ಒಂದು ಜಾನಪದ ಲೋಕ ಮತ್ತು ಜಾನಪದ ಪರಿಷತ್ತಿಗೆ ನಾಡಿನ ಹೆಮ್ಮೆಯ ಹಿರಿಯ ವಿದ್ವಾಂಸರು, ಜಾನಪದ ಸಂಶೋಧಕರು, ವಿದ್ವಾಂಸರು ಆಗಿರ್ತಕ್ಕಂಥ ಪ್ರೊಫೆಸರ್ ಡಾಕ್ಟರ್ ಇ ಚಿ ಬೋರಲಿಂಗಯ್ಯ ಸಾಹೇಬರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ, ನಮ್ಮಂತಹ ಅನೇಕ ಜಾನಪದ ಮನಸ್ಸುಗಳನ್ನು ಉಳ್ಳಂತಹ ಅನೇಕ ಸಾವಿರಾರು ಲಕ್ಷಾಂತರ ಅವರ ಅಭಿಮಾನಿಗಳಿಗೆ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಆ ಜಾನಪದ ದೇವರು, ಆ ಜಾನಪದ ಪ- ಪರಿಷತ್ತಿನ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಇ ಚಿ ಬೋರ್ಲಿಂಗಯ್ಯನವರು ಜಾನಪದ ಕ್ಷೇತ್ರದ ಆ, ಮತ್ತಷ್ಟು ಪರಿಚಾರಿಕೆಯಲ್ಲಿ ತೊಡಗಲಿ, ಇನ್ನು ಕರ್ನಾಟಕ ಜಾನಪದ ಕ್ಷೇತ್ರವು ಆ, ಆ, ಉತ್ತುಂಗ ಉತ್ತುಂಗದ ದಾರಿಗೆ ಏರಲಿ ಅಂತ ಹೇಳ್ತಾ, ಈ ಮೂಲಕ ಜನಪದ ಕಲಾವಿದರು ಹಾಗೂ ಜನಪದ ಕಲಾ ಪ್ರಾಕಾರಗಳ ಏಳಿಗೆಗೆ ಅವರ ಕೈಲಾದಂತಹ ಎಲ್ಲ ಒಂದು ಕೆಲಸ ಕಾರ್ಯಗಳು ಉತ್ತಮವಾಗಿ ಆಗಲಿ ಅಂತ ಶುಭ ಹಾರೈಸ್ತಾ, ನಮಗಂತೂ ಸ್ವಲ್ಪ ಭಾಳ ಸಂತೋಷ ಇದೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ. ನಾಡು ಕಂಡಂತಹ ಆ ಪ್ರತಿಮಾ ಶ್ರೇಷ್ಠ ಜಾನಪದ ವಿದ್ವಾಂಸರು ಡಾಕ್ಟರ್ ಇ ಚಿ ಬೋರ್ಲಿಂಗಯ್ಯನವರು. ಆ, ಸರ್, ಆ, ಶುಭಾಶಯಗಳು ತಮಗೆ. ಜಾನಪದ ಪರಿಷತ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಅಭಿನಂದನೆಗಳು ಸರ್. ನಮಸ್ಕಾರ.
ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ.